ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿ. ಈಗ ನೀವು ಹೋಗಿ ಕೂಡ್ರಿ ಮನೆಯೊಳಗ, ಇನ್ನೊಂದು ನೂರು ವರ್ಷದ ನಂತರ ಸುಮ್ಮನೆ ಕೂತು ಯೋಚನೆ ಮಾಡಿ, ನೂರು ವರ್ಷದ ಮುಂದೆ ಹೋಗಿಬಿಡೋದು. ಏನಾಯ್ತು? ನೀನೂ ಇಲ್ಲ, ಅವರು ಇಲ್ಲ, ಮನೇನೂ ಇಲ್ಲ, ಹೊಲಾನೂ ಇಲ್ಲ, ಏನೂ ಇಲ್ಲ, ಇಲ್ಲ ಇಲ್ಲ, ಗಟ್ಟಿವಾಳಯ್ಯ ಅಷ್ಟೆ. ಸುಮ್ಮನೆ ಕೂತು ಧ್ಯಾನ ಅಂದ್ರೆ ನಾವೇನ್ ಮಾಡ್ತೇವಿ? ದೇವರು ಬಂದಂಗ, ನಿಂತಂಗ, ಕ ಆಶೀರ್ವಾದ ಮಾಡ್ದಂಗ, ನಮ್ದು ಇಚ್ಛ ಎಲ್ಲ ಪೂರ್ಣ ಮಾಡ್ದಂಗ, ನಮ್ಮ ಕಣ್ಣು ತೆರೆಯೋದ್ರಾಗ ಮನಿ ಎಲ್ಲ ಬಂಗಾರದಾದಂಗ, ಹೀಗೆಲ್ಲ ಮಾಡೋದಕ್ಕಿಂತ ಅವ ಹೇಳ್ತಾನ, ಯಾಕೆ ಮಾಡ್ತೀಯ ಅದೆಲ್ಲ ಧ್ಯಾನ? ಇಲ್ಲ ಅಂತ ಧ್ಯಾನ ಮಾಡು, ಬರೋಬ್ಬರಿ ನೀನು ಸತ್ಯವನ್ನ ಕಾಣ್ತೀಯ ಅಂತ. ಏನು ಕಾಣಿಸ್ತದ ಇಲ್ಲ ಅಂತ ಅನ್ಕೋತ ಇರುವುದಲ್ಲದು, ಇರುವುದೇ ಇಲ್ಲ, ಮತ್ತ್ಯಾಕೆ ತಾಪ ಮಾಡ್ಕೋತಿ? ಇದ್ದಂಗ ಕಾಣಿಸ್ತದೆ ಒಡಲ ನೆಳಲ, ಇದ್ದಂಗ ಕಾಣಿಸ್ತದೆ. ಆ ಬಳಿಕ ಕಾಲ ಸರಿತು ಅಂದ್ರೆ ಇಲ್ಲದಂಗ ಆಗೇ ಬಿಡ್ತದೆ. ಸಿಟ್ಟಿಗೆದ್ದ ಅಂತ ತಿಳ್ಕೊಳ್ಳಿ, ಭಾರೀ ಸಿಟ್ಟಿಗೆದ್ದ ಎಷ್ಟು ತಕ ಹೇಳ್ತಾನೆ? ಏಳು ಅನ್ಬೇಕು, ಏಳು, ಇನ್ನಷ್ಟು ಸಿಟ್ಟಿಗೆ ಏಳು, ಎಷ್ಟು ತಕ ಹೇಳ? ಸಿಟ್ಟಿಗೆದ್ದು ಕುಣಿದಾಡ್ದ, ಎಲ್ಲಾ ಶಬ್ದಗಳನ್ನ ಬಳಸದ. ನಾವು ಸುಮ್ಮನೆ ನೋಡ್ಕೋತ ಎದ್ದಾನ, ಈಗ ಇವಾಗ ಎದ್ದಾನ. ಈಗ ಅವತಾರ ಇದು, ವೀರಭದ್ರನ ಅವತಾರ, ರುದ್ರಾವತಾರ. ಸುಮ್ಮನೆ ನೋಡ್ತಿರ್ಬೇಕಷ್ಟೆ. ಕುಣಿದು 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 ಜಗದಾಡಿ ಎಷ್ಟು ತಕ ಅಂತ ಕೆಳಗೆ ಬಿದ್ದ. ನೀವು ಸುಮ್ಮನೆ ನೋಡ್ಕೋತಿದ್ರೆ ಎಷ್ಟು ಮಜಾ ಅನಿಸ್ತದ. ನಾವು ಅವನು ಕೂಡ ಕುಣದೇವಿ ಅಂದ್ರೆ ಅವಾಗ ಅವಾಗ ಭಾಳ ಹುರುಪ ಬರಕ್ ಶುರುವಾತ. ಜೀವನ ಹಂಗಲ್ಲ. ಗಟ್ಟಿವಾಳಯ್ಯನ ಬದುಕ ಓದ್ರೆ ನೀವು ಚರಿತ್ರೆ ಭಾಳ ಚಲೋ. ಯಾರ್ಯಾರ್ದಾರೆ ಚರಿತ್ರೆ ಓದ್ತಿರ್ತೇವೆ, ಗಟ್ಟಿವಾಳ ಎಂದು ಓದ್ಬೇಕು.